ಇನ್ನು ಕಾಂಗ್ರೆಸ್ ಪಕ್ಷದ ದೆಹಲಿಯ ಅಂಗಳದಲ್ಲಿ ನಡೆದಿರುವಂತಹ ವಿಚಾರಗಳು ಹೊರಬೀಳ್ತಾ ಇದೆ. DK Shivakumar ನೇರ ನೇರವಾಗಿ ರಾಹುಲ್ ಗಾಂಧಿಯವರನ್ನ ಮತ್ತು ಏನು ಈ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ, ಸೊ ಇವರನ್ನ ನೇರ ನೇರವಾಗಿ ಹೈಕಮಾಂಡ್ನಲ್ಲಿ ಕೂರಿಸ್ಕೊಂಡು ಕೇಳಿದಾರಂತೆ. ದೆಹಲಿಯ ಹೈಕಮಾಂಡ್ ಮುಂದೆ ನೇರವಾಗಿ ಪ್ರಶ್ನೆ ಇಟ್ಟಿದ್ದಾರಂತೆ, ನನ್ನ ನವೆಂಬರ್ನಲ್ಲಿ ನಿಮಗೆ ಸಿ ಎಂ ಮಾಡಲಿಕ್ಕಾಗತ್ತಾ ಆಗಲ್ವಾ ಅನ್ನುವ ಪ್ರಶ್ನೆಯನ್ನು DK Shivakumar ನೇರವಾಗಿ ಇವರು ಮುಂದಿಟ್ಟಿದ್ದಾರಂತೆ. ನನ್ನ ನವೆಂಬರ್ನಲ್ಲಿ ನಿಮಗೆ ಮುಖ್ಯಮಂತ್ರಿ ಮಾಡಲಿಕ್ಕೆ ಆಗತ್ತೋ ಇಲ್ವೋ, ಎರಡರಲ್ಲಿ ಒಂದನ್ನು ನನಗೆ ಹೇಳಿ ಅನ್ನುವ ನಿಟ್ಟಿನಲ್ಲಿ ಹೈಕಮಾಂಡ್ ಮುಂದೆ ಸೊ DK Shivakumar ಪ್ರಶ್ನೆಯನ್ನು ಇಟ್ಟಿದ್ದಾರಂತೆ. ಸೊ ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಜೊತೆಗೆ ಚರ್ಚೆ ಮಾಡಿದ ನಂತರ ನಿಮಗೆ ತಿಳಿಸ್ತೀವಿ ಅಂತೇಳಿ DK Shivakumar ಅವರನ್ನು ಸಂತೈಸುವ ಮುಖಾಂತರ ಏನು ಈ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು ಅಥವಾ ರಾಹುಲ್ ಗಾಂಧಿ ಅವರಾಗಿರ್ಬೋದು ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಾಗಿರ್ಬೋದು ಹೇಳಿರುವಂಥದ್ದಂತ ಕೇಳ್ಪಟ್ವಿ. ಸೊ ಈ ಕಡೆ DK Shivakumar ಅವರು ಇಷ್ಟ ಪ್ರಶ್ನೆಗಳನ್ನು ಮಾಡಿ ಹೇಳ್ತಿದ್ದಂತೆಯೇ ಸಿದ್ದರಾಮಯ್ಯನವರಿಗೆ ಸೊ ಹೈಕಮಾಂಡ್ ಚರ್ಚೆ ಮಾಡಲಿಕ್ಕೆ ಶುರು ಮಾಡುತ್ತೆ. ನವೆಂಬರ್ನಲ್ಲಿ DK Shivakumar ಇಂತಹ ಒಂದು ಪ್ರಶ್ನೆ ಇಟ್ಟಿದ್ದಾರೆ ನಮ್ಮ ಹೈಕಮಾಂಡಲ್ಲಿ ಅಂಥೇಳಿ ಸೊ ಹೇಳಿದಾಗ ಸಿದ್ದರಾಮಯ್ಯನವರು ನೇರ ನೇರವಾಗಿ ಹೇಳ್ತಾರಂತೆ, ಇದು ಇನ್ನು ಮುಂದೆ ಐದು ವರ್ಷಗಳ ಕಾಲ ಯಾವುದೇ ಸಿ ಎಂ ಬದಲಾವಣೆ ಆಗೋದಿಲ್ಲ, ಸಿ ಎಂ ಬದಲಾವಣೆ ಮಾಡಲಿಕ್ಕೆ ಹೋದರೆ ನಾನು ಕಾಂಗ್ರೆಸ್ ಪಕ್ಷವನ್ನು ತೊರಿಬೇಕಾಗ್ತದೆ ಅನ್ನುವಂಥದ್ದನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಇದೇ ಸಿ ಎಂ ಸಿದ್ದರಾಮಯ್ಯನವರು ಇಟ್ಟಾಗ ಹೈಕಮಾಂಡ್ ನೇರ ನೇರವಾಗಿ DK Shivakumar ಅವರಿಗೆ ಹೇಳಿದೆ ಅಂತೆ, ತಾಳಿದವನು ಮುಖ್ಯಮಂತ್ರಿ ಆಗ್ತಾನೆ, ತಾಳದೆ ಇದ್ದವನು ಏನು ಬೇಕಾದರೂ ಆಗ್ತಾನೆ. ಸೊ ತಾಳ್ಮೆ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗಿದ್ದರೆ, ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಬೇಕು ಅನ್ನೋದಿದ್ದರೆ ತಾಳಿ ಅಂಥೇಳಿ ಸಿ ಎಂ ಒಂದು ಜೊತೆ ಚರ್ಚೆ ನಡೆಸ್ಕೊಂಡು, ಸಿದ್ದರಾಮಯ್ಯನವ್ರ ಜೊತೆಗೆ ಚರ್ಚೆ ನಡೆಸ್ಕೊಂಡು ರಾಹುಲ್ ಗಾಂಧಿ ಮತ್ತು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಹೊರಬೀಳ್ತಾ ಇದೆ. ಆದರೆ DK Shivakumar ಅದಕ್ಕೆ ಮತ್ತೊಂದು ವಾಕ್ಯವನ್ನು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಹೊರಗೆ ಬರ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲ, ನವೆಂಬರ್ನಲ್ಲಿ ನಂಗೆ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು, ಕೊಡದಿದ್ದರೆ ನಾನು ಬಿ ಜೆ ಪಿಗೆ ಹೋಗುವುದು ಕಡಾಖಂಡಿತ ಅಂತ ಕಾಂಗ್ರೆಸ್ನ ಹೈಕಮಾಂಡ್ನ ಮಧ್ಯದಲ್ಲೇ ಕೂತ್ಕೊಂಡು ಹೈಕಮಾಂಡ್ನ ಅಷ್ಟೂ ಜನರ ಮುಂದೆ ಪ್ರಸ್ತಾಪ ಪಡಿಸಿದಾರಂತೆ. ನವೆಂಬರ್ನ ಹದಿನೆಂಟಕ್ಕೆ ನಾನು ಬಿ ಜೆ ಪಿಯಲ್ಲಿ ಹೋಗುವಂಥ ಸಾಧ್ಯತೆ ಇದೆ, ನವೆಂಬರ್ ಅಷ್ಟರಲ್ಲಿ ನೀವು ಮುಖ್ಯಮಂತ್ರಿ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಕಟ್ಟಿ ಬೆಳೆಸ್ತೀನಿ ಅಂತೇಳಿ DK Shivakumar ಅಂಗಲಾಚಿದಾರಂತೆ. ಸೊ ಇಷ್ಟೆಲ್ಲ ನಡೀತಿರಬೇಕಾದ್ರೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ನಾನು ಐದು ವರ್ಷ ಮುಂದುವರಿತೀನಿ, ಸೊ ಐದು ವರ್ಷ ಆದ ನಂತರ ನೋಡುವ ಅಂಥೇಳಿ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದಾರಂತೆ. ಮುಂದೆನೂ ಕೂಡ ನನ್ನ ನಾಯಕತ್ವದಲ್ಲೇ ಇರುತ್ತೆ ಅಂಥೇಳಿ ಈ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಸೊ ಇಷ್ಟು ಗಮನಿಸ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ ಇಲ್ಲಿ D K Shivakumar B J P ಸೇರುವುದು ಅನಿವಾರ್ಯವಾಗಿದೆ. DK Shivakumar ಅವರು ಬಿ ಜೆ ಪಿ ಸೇರುವುದು ಕಡಾಖಂಡಿತವಾಗ್ತಿದೆ. ಬಿ ಜೆ ಪಿ ಸೇರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಕೇಸರಿ ಪಡೆಯ ಆ ಒಂದು ರೀತಿಯಾದಂಥ ಕೇಸರಿ ಪಡೆಯ ಧ್ವಜವನ್ನು ಹಾರಿಸುವಂಥ ಸಾಧ್ಯತೆ DK Shivakumar ಕೈಯಲ್ಲಿದೆ ಈಗ.
ಯಾಕಂದರೆ ಕಾರಣ ಇಷ್ಟೇ, ಸೊ ಇವರನ್ನು ನವೆಂಬರ್ನಲ್ಲಿ ಅವರು ಮುಖ್ಯಮಂತ್ರಿ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ನಿಟ್ಟಿನ ವಿಚಾರವನ್ನು ತಿಳಿಸಲಾಗಿದೆ ಅನ್ನುವಂಥ ಮಾಹಿತಿ ಬಂದಿದೆ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಮಾತುಗಳನ್ನು ಹೇಳಿಕೆಯನ್ನಾಗಿಸ್ಕೊಳ್ತಾ ಇದೆಯೋ ಆ ಕೂಡಲೇ ಸೊ ಕಾಂಗ್ರೆಸ್ನ ತೊರೆಯೋದಕ್ಕೆ DK Shivakumar ಮುಂದಾಗಿದ್ದಾರೆ. ಸೊ ಬಿ ಜೆ ಪಿಯ ಎಲ್ಲರ ಜೊತೆಗೂ ಕೂಡ ಚರ್ಚೆಯನ್ನು ಮಾಡಿ ಈಗಾಗಲೇ ಚರ್ಚೆಯಲ್ಲಿದ್ದಾರೆ. ಕೆಲವು ಶಾಸಕರನ್ನು ಸೊ ಈಗಾಗಲೇ ತಮ್ಮ ಬತ್ತಳಿಕೆಯಲ್ಲಿ ತಗೊಂಡಿದ್ದಾರೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆ ಈಗ ನೇರ ನೇರವಾಗಿ DK Shivakumar ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಹೊರಬೀಳ್ತಾ ಇದೆ. ಎಷ್ಟು ಶಾಸಕರನ್ನು ಕರ್ಕೊಂಡು ಹೋಗ್ಬೋದು ಮಿನಿಮಮ್ ಅಂಥೇಳಿ ಅದನ್ನು ಮಾತ್ರ ಕಾಂಗ್ರೆಸ್ನ ಮುಂದೆ ಬಾಯಿ ಬಿಟ್ಟಿಲ್ಲ DK Shivakumar ಅವರು. ಒಟ್ಟಿನಲ್ಲಿ ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಏನು ಹೇಳ್ತಾ ಇದ್ದಾರೆ. ಸೊ ಕಾಂಗ್ರೆಸ್ಸಿಂದ ಹೊರಗಡೆ ಹೋಗ್ತೀನಿ ಅಂತ ಏನು ಹೇಳ್ತಾ ಇದ್ದಾರೆ DK Shivakumar ಅವರು. ಸೊ ಆ ವಿಚಾರವಾಗಿ ಎಷ್ಟು ಶಾಸಕರನ್ನ ಕರೆದುಕೊಂಡು ಹೋಗ್ತಾ ಇದ್ದೀನಿ ಅನ್ನುವಂಥದ್ದನ್ನು ಮಾತ್ರ ಬಾಯಿ ಬಿಡ್ತಾ ಇಲ್ಲ. ಅದು ಕೇವಲ ಬಿ ಜೆ ಪಿಗರಿಗೆ ಮಾತ್ರ ಗೊತ್ತಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿದೆ. ಆದರೆ ರಿಪೋರ್ಟರ್ಸ್ಗೆ ತಿಳಿದಂತಹ ಪ್ರಕಾರ ನಲವತ್ತರಿಂದ ನಲವತ್ತೈದು ಕ್ಯಾಂಡಿಡೇಟ್ಗಳನ್ನು ತೆಗೆದುಕೊಂಡು ಹೋಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಿಂತ ಹೆಚ್ಚು ಕಡಿಮೆ ಆಗಬಹುದು ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದೇ DK Shivakumar ಅವರು ಇನ್ನೇನಾದರೂ ಬಿ ಜೆ ಪಿಯ ಪಾರ್ಟಿಯನ್ನು ಸೇರಿದರೆ, ಅಂದರೆ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದರೆ ಅಲ್ಲಿ ಅವರ ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದನ್ನು ಗಮನಿಸಿದ್ರೆ ಅಲ್ಲಿ ಅವರೇನಾದರೂ ಮೆಜಾರಿಟಿ ಆಗುವ ಹಾಗೆ ಇಲ್ಲಿಯ ಕಾಂಗ್ರೆಸ್ನಿಂದ ಶಾಸಕರನ್ನು ಅಂದರೆ ಕ್ಯಾಂಡಿಡೇಟ್ಸ್ಗಳನ್ನು ಎಮ್ ಎಲ್ ಎಗಳನ್ನು ಕರೆದುಕೊಂಡು ಹೋದದ್ದೇ ಆದರೆ ಅಲ್ಲಿ ಮುಖ್ಯಮಂತ್ರಿ ಈ ಕೂಡಲೇ ಆಗ್ತಾರೆ. ಅಷ್ಟು ಕೆಪಾಸಿಟಿ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಕೊಡುತ್ತೆ. ಕಾರಣ ಈ ಕಡೆ ಬಿ ಎಸ್ ವೈ ಯಡಿಯೂರಪ್ಪನವರ ಕುಟುಂಬ ಕೂಡ DK Shivakumar ಅವರ ಒಂದು ಬಾಂಧವ್ಯ ತುಂಬ ಚೆನ್ನಾಗಿರುವಂಥ ಕಾರಣಗಳಿಂದ ಸೊ ವಿರೋಧ ಪಕ್ಷದ ನಾಯಕರಾಗಿ ಇವರು ಯಾರು ಬಿ ಎಸ್ ವೈ ವಿಜಯೇಂದ್ರ ಅವರು ಇರ್ತಾರೆ. ನೆಕ್ಸ್ಟ್ ಉಪಾಧ್ಯಕ್ಷರು ಕೂಡ ಅವರಾಗಿರ್ತಾರೆ. ನಂತರದಲ್ಲಿ ಸೊ ಮುಖ್ಯಮಂತ್ರಿಯಾಗಿ D K Shivakumar ಬಿ ಜೆ ಪಿಯ ಜನತಾ ಪಾರ್ಟಿಯಲ್ಲಿ ಕಾಣಿಸ್ಕೊಳ್ತಾರೆ, ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು ಮಾತ್ರ ರಿವೀಲ್ ಆಗ್ತಾ ಇದೆ. ಸೊ ಇಷ್ಟು ಮ್ಯಾಟ್ರು. ಆದರೆ ಸಿದ್ದರಾಮಯ್ಯನವರ ಹೇಳಿಕೆಗಳನ್ನೇ ತಮ್ಮ ಗುರಿಯಾಗಿಸಿಕೊಂಡು ಕಾಂಗ್ರೆಸ್ ಪಾರ್ಟಿ ಹೆಜ್ಜೆಯನ್ನು ಇಡ್ತಾ ಇರೋದು DK Shivakumar ಅವರಿಗೆ ಎಲ್ಲೋ ಒಂದು ಕಡೆ ಮನಸ್ತಾಪ ಉಂಟಾಗ್ತಾ ಇದೆ. ಅದರ ಜೊತೆಗೆ ತಾಳ್ಮೆಯಿಂದ ಇದ್ದರೆ ಮತ್ತೆ ಮುಂದೆ ನಾನೇ ಸಿ ಎಂ ಆಗ್ತೀನಿ ಅನ್ನೋ ನಂಬಿಕೆಯೂ ಸಹ DK Shivakumar ಅವರು ಕಳೆದುಕೊಂಡಿದ್ದಾರೆ. ಕಾರಣ ಈ ಕಡೆ ಸತೀಶ್ ಜಾರಕಿಹೊಳಿ ಬಹಳ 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 ನಿಟ್ಟಿನಲ್ಲಿ ಸೊ ಯಾವ ರೀತಿ ಬೇಕೋ ಅವಕ್ಕೆಲ್ಲ ರೀತಿಯ ಸಜ್ಜನ್ನು ಮಾಡಿಕೊಡ್ತಾ ಇದ್ದಾರೆ. ನಾಳೆ DK Shivakumar ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಕುತ್ಕೊಂಡ್ರೂ ಸಹ ಆವಾಗ ಸತೀಶ್ ಜಾರಕಿಹೊಳಿ ಮತ್ತಷ್ಟು ಕ್ಯಾಂಡಿಡೇಟ್ಗಳನ್ನು ಎತ್ಕೊಂಡು ಬಿ ಜೆ ಪಿ ಸೇರುವ ಸಾಧ್ಯತೆ ಇರುತ್ತೆ. ಆವಾಗಲೂ ಕೂಡ DK Shivakumar ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ನಿಟ್ಟಿನ ಒಂದು ಅಂಶಗಳನ್ನು ತಿಳಿದುಕೊಂಡಂಥ DK Shivakumar ಈಗಲೇ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲ ಅಂದರೆ ಮುಂದಿನ ಬಾರಿಯೂ ಸಹ ನಾನು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದಿಲ್ಲ ಅನ್ನುವಂಥ ನಿಟ್ಟಿನ ಹೇಳಿಕೆಯನ್ನು ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆಯೇ ಇಟ್ಟಿದ್ದಾರೆ ಅನ್ನುವ ಅಂಶ ಎಲ್ಲವೂ ಕೂಡ ಹೊರಬಿದ್ದಿದೆ. ಕಾರಣ, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸೊ ಬ್ಯಾ ಕಾಂಗ್ರೆಸ್ ಗೆಲ್ಲುತ್ತದೆ ಅನ್ನುವ ನಂಬಿಕೆಯನ್ನು ಕೂಡ ಕಳ್ಕೊಂಡಿದ್ದಾರೆ. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನಾದರೂ ನಾನು ಇವಾಗ ಹೋದರೆ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ, ಮುಖ್ಯಮಂತ್ರಿ ಆದರೆ ನೆಕ್ಸ್ಟ್ ಬಿ ಜೆ ಪಿ ಬರುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನಾನು ಇನ್ನು ಮುಂದೆ ಐದು ವರ್ಷಗಳಿಂದ ಆಳು ಏಳು ವರ್ಷಗಳ ತನಕನೂ ನಾನು ಮುಖ್ಯಮಂತ್ರಿ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನು DK Shivakumar ಇಟ್ಕೊಂಡಿದ್ದಾರೆ. ಈಗ ಬಂದರೆ ಈ ಕೂಡಲೇ ಸಿ ಎಂ ಆದರೆ ಈಗ ಎರಡು ವರ್ಷ, ಇನ್ನು ಮತ್ತೆ ಮುಂದೆ ಬಿ ಜೆ ಪಿ ಗೆಲ್ಲುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗಾಗಿ ಆವಾಗ ಐದು ವರ್ಷ ಅವರು ಏನಾದರೂ ಸಿ ಎಂ ಆದರೆ, ಇಲ್ಲ ಹೆಚ್ಚು ಕಡಿಮೆ ಅಂದರೆ ಏಳು ವರ್ಷಗಳ ಕಾಲ ಅವರು ಸಿ ಎಂ ಆಗ್ತಾರೆ. ಅವರ ಆಸೆ ಇರೋದೇ ಸಿ ಎಂ ಪಟ್ಟಿಯಲ್ಲಿ ನಾನು ಕೂಡ ಗುರುತಿಸಿಕೊಳ್ಳಬೇಕೆಂಬ ಭಾವನೆ. ಸೊ ಹಾಗಾಗಿ ಕಾಂಗ್ರೆಸ್ಸನ್ನು ತೊರೆಯೋದಕ್ಕೆ DK Shivakumar ಸಜ್ಜಾಗಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ತಾ ಇದ್ದಾರೆ. ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆಯೇ ಸ್ವತಃ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಜೊತೆಗೆ ನೇರ ನೇರವಾಗಿ ಮಾತಾಡಿಕೊಂಡು ಕಾಂಗ್ರೆಸ್ಸನ್ನು ತೊರೆಯುವಂತಹ ನಿಟ್ಟಿನಲ್ಲಿ DK Shivakumar ಮುಂದಾಗಿದ್ದಾರೆ. ಕೇಸರಿ ಕಲಿಗಳ ಬತ್ತಳಿಕೆಯಲ್ಲಿ DK Shivakumar ಹೆಜ್ಜೆ ಹಾಕಲಿದ್ದಾರೆ ಅನ್ನುವಂಥದ್ದು ಮಾತ್ರ ಮಾಹಿತಿ ಲಭ್ಯವಾಗ್ತಿದೆ. ಸೊ ಈ ಮಾಹಿತಿಯ ಪ್ರಕಾರ D K Shivakumar B J P ಸೇರಿದ್ದೇ ಆದರೆ ನವೆಂಬರ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಕಮಲ ಅರಳಲಿದೆ ಅನ್ನುವಂಥ ಹೇಳಿಕೆಯನ್ನು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕೊಡಬಹುದು ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಏನಾದರೂ ಬಿ ಜೆ ಪಿಗೆ DK Shivakumar ಬಂದಿದ್ದೇ ಆದರೆ ಉಪ ಅಧ್ಯಕ್ಷರಾಗಿ ಬಿ ಎಸ್ ವೈ ವಿಜೇಂದ್ರ ಇರ್ತಾರೆ, ಸಿ ಎಂ ಆಗಿ DK Shivakumar ಅವರು ಇರ್ತಾರೆ. ಸೊ ಹಾಗೆ ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ನವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ ಎನ್ನುವಂತಹ ಎಲ್ಲ ಪಟ್ಟಿಯನ್ನು ಈಗಾಗಲೇ ಬಿ ಎಸ್ ವೈ ಕುಟುಂಬದವರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಬಹುತೇಕ ನವೆಂಬರ್ನಲ್ಲಿ ನೆರವೇರಬಹುದು ಅನ್ನುವಂಥ ಹೇಳಿಕೆಗಳು ಸಿಗ್ತಾ ಇದೆ. ಇನ್ನು ನಿಮಗೆ ಇನ್ನೊಂದು ಪ್ರಶ್ನೆ ಕೂಡ ಮೂಡಿರಬಹುದು, ನವೆಂಬರ್ ಹದಿನೆಂಟಕ್ಕೆ ಯಾಕೆ DK Shivakumar ಒಂದು ಬಿ ಜೆ ಪಿಗೆ ಹೋಗುವಂಥ ಸಾಧ್ಯತೆ ಇದೆ ಅಂತ. ನವೆಂಬರ್ ಹದಿನೆಂಟು ಏನೋ ಒಂದು ವಿಶೇಷವಾಗಿ DK Shivakumar ಅವರ ಜೀವನದಲ್ಲಿ ಗುರುತಿಸಿಕೊಂಡಿದೆ ಅಂತ ಹೇಳ್ಬೋದು, ಇಲ್ಲ ನವೆಂಬರ್ ಹದಿನೆಂಟಕ್ಕೆ ಅವರ ಪ್ಲ್ಯಾನಿಂಗ್ ಇದೆ ಅಂತ ಹೇಳ್ಬೋದು, ಇಲ್ಲ ಬೇರೆ ಎಕ್ಸೆಟ್ರಾ ಏನು ಬೇಕಾದರೂ ಇರಬಹುದು. ಹಾಗಾಗಿ ನವೆಂಬರ್ ಹದಿನೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿಯನ್ನು ಸೇರುವ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂಥದ್ದು ಕೂಡ ಕೇಳಿಬರ್ತಿದೆ. ಅದು ಕಾಂಗ್ರೆಸ್ನಲ್ಲಿ ಮನವೊಲಿಕೆ ಮಾಡಲಿಕ್ಕೆ ಬರಬೇಡಿ ಅಂತ DK Shivakumar ನೇರವಾಗಿ ಹೇಳಿದಾರಂತೆ. ಸೊ ಇಷ್ಟು ಮಾಹಿತಿಗಳು ಮಾತ್ರ ಹೊರಬಿದ್ದಿದೆ. ನೋಡೋಣ, DK Shivakumar ಅವರು ನವೆಂಬರ್ ಹದಿನೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಪಾಲಾಗ್ತಾರಾ ಅನ್ನುವಂಥದ್ದನ್ನು ಗಮನಿಸೋಣ. ಮತ್ತಷ್ಟು ರಾಜಕೀಯ ಹೊಸ ಸುದ್ದಿಗಳೊಂದಿಗೆ ಭೇಟಿಯಾಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.